ದಾವಣಗೆರೆ ಕ್ಷೇತ್ರದ ಮತಬಾಂಧವರು ಭಾರತ ದೇಶದ ಅಭಿವೃದ್ಧಿಯನ್ನು ನೋಡ್ತಾ ಇದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ವಿಶ್ವ ನಾಯಕರಾಗಿ, ಜನ ಮೆಚ್ಚಿದ ನಾಯಕನಾಗಿ ರಾಷ್ಟ್ರದ ಅಭಿವೃದ್ಧಿ ಪಥದಲ್ಲಿ ಹೋಗ್ತಿರೋದನ್ನು ನೋಡಿ ಮತ್ತು ಹತ್ತು ವರ್ಷ ನಾನು ಕೂಡ ಮಾ ಇಲ್ಲಿ ಮಾಡುವಂಥ ಸಾಧನೆಯನ್ನು, ಸ್ಮಾರ್ಟ್ ಸಿಟಿ ಇರ್ಬೋದು, ರೈಲ್ವೆ ಸ್ಟೇಷನ್ ಇರ್ಬೋದು, ಬಸ್ ಸ್ಟ್ಯಾಂಡ್ಗಳು ಇರ್ಬೋದು ಹಾಗೂ ಡ್ರೈನೇಜ್ಗಳು ಇರ್ಬೋದು, ಈ ರೀತಿಯಾಗಿ ಮಾಡುವಂಥ ಕೆಲಸ ನೋಡಿ ಎಲ್ಲ ವರ್ಗದ ಜನತೆ ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸ್ತಾರೆ, ಕಮಲದವರಿಗೆ ಮತವನ್ನು ಹಾಕ್ತಾರೆ. ಅತ್ಯಂತ ಅಧಿಕ ಮತದಿಂದ ಗಾಯತ್ರಿ ಸಿದ್ದೇಶ್ವರರು ಗೆಲ್ಲುವ ವಿಶ್ವಾಸ ನನ್ನಲ್ಲಿದೆ. ಭಾರತೀಯ ಜನತಾ ಪಕ್ಷದ ಗುರುತಾದ ಕಮಲದವ್ರಿಗೆ ದೇಶದ ಜನತೆಯೇ ಒಪ್ಪಿದ್ದಾರೆ.
ಸರ್, ಈಗ ಗ್ಯಾರಂಟಿ ಯೋಜನೆ ನಮ್ಮ ಕೈ ಹಿಡಿಯುತ್ತೆ, ಸ್ತ್ರೀಯರಿಗೆ ನಾವು ವಿಶೇಷವಾದ ಒಂದು ಸವಲತ್ತುಗಳನ್ನು ಕೊಟ್ಟಿದ್ದೀವಿ, ನಾವು ಗೆದ್ದೇ ಗೆಲ್ತೀವಿ ಅನ್ನತಕ್ಕಂಥ ಮಾತನ್ನು ಪ್ರಭಾ ಮಲ್ಲಿಕಾರ್ಜುನ್ ಅವರು ಹೇಳ್ತಾ ಇದ್ದಾರೆ. ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ? ಗ್ಯಾರಂಟಿ ಯೋಜನೆ
ಗ್ಯಾರಂಟಿ ಎಷ್ಟು ಜನ ಕೊಟ್ಟಿದ್ದಾರೆ? ಕೆಲವ್ರಿಗೆ ಬಂತು, ಕೆಲವ್ರಿಗಿಲ್ಲ.
ಮಹಿಳೆಯರಿಗೆ ಗೃಹಲಕ್ಷ್ಮಿ. ಹ್ಞೂ
ಬಸ್ಸು ಫ್ರೀ ಬೆಂಗಳೂರು ಅಥವಾ ದಾ ಎಲ್ಲ ದಾವಣಗೆರೆ ಸಿಟಿಯಾಗೆ, ಹಳ್ಳಿಗೆ ಯಾವುದು ಬಸ್ಗಳೇ ಇಲ್ಲ. ಇಲ್ಲಿ ಕೊಟ್ಟಂಥ ಬಸ್ಗಳನ್ನು ಕೂಡ ತೆಗೆದಿದ್ದಾರೆ.
ಹೌದು
ಇದರಿಂದ ಇನ್ನೂರು ಯೂನಿಟ್ ಫ್ರೀ ಕೊಡ್ತೀವಿ ಅಂತ ಹೇಳಿದ್ರು, ಐವತ್ತು ಯೂನಿಟ್ ಕೊಟ್ಟರು. ಅದ್ರ ಮೇಲೆ ಐದು ಪರ್ಸೆಂಟ್ ಏನೋ ಹತ್ತು ಪರ್ಸೆಂಟ್ ಹೆಚ್ಚಿಗೆ ಮಾಡಿದ್ದಾರೆ. ಮೂರು ರೂಪಾಯಿ ಇದ್ದಿದ್ದ ಕರೆಂಟ್ ಚಾರ್ಜ್ ಏಳು ರೂಪಾಯಿ ಮಾಡಿದ್ದಾರೆ. ಚಾಪಕಾಗದ ಹೆಚ್ಚು ಮಾಡಿದ್ದಾರೆ. ಸಬ್ ರಿಜಿಸ್ಟ್ರ್ ರಿಜಿಸ್ಟ್ರೇಷನ್ ಫೀ ಹೆಚ್ಚು ಮಾಡಿದ್ದಾರೆ. ಎಲ್ಲ ದವಸ ಧಾನ್ಯಗಳು ಕೂಡ ಇವತ್ತು ಹೆಚ್ಚಾಗಿದ್ದಾವೆ. ಇವತ್ತು ಡೀಸೆಲು ಪೆಟ್ರೋಲು ಕೇಂದ್ರ ಸರ್ಕಾರ ಕಡಿಮೆ ರೇಟಿಗೆ ಕೊಟ್ಟರು ಗ್ಯಾಸ್ ಸಿಲಿಂಡರನ್ನು. ಇವತ್ತು ಕರ್ನಾಟಕದಲ್ಲಿ ಮೂವತ್ತೈದು ನಲವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾರೆ. ಅದರಿಂದ ರೇಟುಗಳು ಹೆಚ್ಚಾಗಿರೋದ್ರಿಂದ ಜನನೂ ಕೂಡ ಯಾವುದು ಗ್ಯಾರಂಟಿಗೆ ಒಪ್ಪೋದಿಲ್ಲ. ಮೋದಿ ಕೊಟ್ಟಂಥ ಗ್ಯಾರಂಟಿ ಶಾಶ್ವತ ಗ್ಯಾರಂಟಿ. ಅದರಿಂದ ಮೋದಿ ಇವತ್ತು ವಿಶ್ವ ನಾಯಕರಾಗಿದ್ದಾರೆ. ನಮಗೆ ದೇಶದ ಸಂರಕ್ಷಣೆ, ದೇಶದ ಸಮರ್ಥ ನಾಯಕತ್ವವನ್ನು ಇವತ್ತು ಬೆಂಬಲಿಸ್ತಾರೆ ಜನ.
ಸರ್, ಈಗ ಕೇಂದ್ರದಲ್ಲಿ ಒಂದು ದೊಡ್ಡ ಮೊತ್ತದ ಅನುದಾನ ತಂದು ನಮ್ಮ ಒಂದು ಕ್ಷೇತ್ರವನ್ನು ಒಂದು ಇದನ್ನು ಮಾಡಿಲ್ಲ, ಇಂಪ್ರೂವ್ಮೆಂಟ್ ಮಾಡಿಲ್ಲ. ಈ ಬಾರಿ ನಾವು ಗೆದ್ದು ಇಂಪ್ರೂವ್ಮೆಂಟ್ ಮಾಡ್ತೀವಿ ಅನ್ನೋಂತಕ್ಕಂಥ ಮಾತು ಕೂಡ ಹೇಳ್ತಾರೆ. ಸಚಿವರಾಗಿ ನೀವು ಎಷ್ಟರ ಮಟ್ಟಿಗೆ ಇಲ್ಲಿ ನಿಮ್ಮ ಒಂದು ಸಾಧನೆಗಳ ಬಗ್ಗೆ ಹೇಳೋದಾದರೆ?
ನೋಡಿ, ಡಿಸ್ಟಿಕ್ ಮಂತ್ರಿಯಾಗಿ ಏನು ಮಾಡಿದಾರೆ ಮೊದಲು ಕೆಲಸ ಒಂದು ಸ್ಮಾ ಕೊಡಲಿ ರಿಪೋರ್ಟ್ ಕಾರ್ಡು. ನಾನು ಹತ್ತು ವರ್ಷ ಏನು ಕೆಲಸ ಮಾಡಿದೆ ಅಂತ ರಿಪೋರ್ಟ್ ಕಾರ್ಡ್ ಕೊಟ್ಟಿದ್ದೀನಿ ಅಲ್ಲೇ ಜನಕ್ಕೆ. ಅದರಿಂದ ಹದಿಮೂರು ಸಾವಿರ ಕೋಟಿ ರೂಪಾಯಿ ತಂದು ಈ ಒಂದು ಜಿಲ್ಲೆ ಅಭಿವೃದ್ಧಿ ಮಾಡಿದ್ದೀನಿ ನಾನು. ಇನ್ನೂ ಏನಾಗಬೇಕು ಅವ್ರಿಗೆ? ಈ ಡಿಸ್ಟಿಕ್ ಮಂತ್ರಿಯಾಗಿ ಯಾವ ಊರಿಗೆ ಹೋಗಿದ್ದಾರೆ, ಯಾವ ಹಳ್ಳಿಗೆ ಹೋಗಿದ್ದಾರೆ, ಯಾವ ತಾಲೂಕಿಗೆ ಹೋಗಿದ್ದಾರೆ?
ಇವತ್ತು ಯಾವುದಿಲ್ಲ. ಇವತ್ತು ಒಂದು ವರ್ಷ ಅಥವಾ ಸರ್ಕಾರ ಬಂದು ಬಜೆಟ್ ಒಂದು ರೂಪಾಯಿ ಇಟ್ಟಿದ್ದಾರೆ, ಒಂದು ರೂಪಾಯಿ ದಾವಣಗೆರೆ ಇದ್ದಾರೆ. ನಾವು ಮಾಡಿದ ಕೆಲಸಕ್ಕೆ ಶಂಕುಸ್ಥಾಪನೆ ಮಾಡ್ತಾರೆ, ಉದ್ಘಾಟನೆ ಮಾಡ್ತಾರೆ ಹೊರತು ಇವತ್ತು ಕಾಂಗ್ರೆಸ್ ಸರ್ಕಾರ ಐತೋ ಇಲ್ಲೋ ಗೊತ್ತಿಲ್ಲ. ದಿವಾಳಿ ಆಗಿದೆ ನಾವು ಸರ್ಕಾರ, ಯಾವುದೇ ಥರದ ಅಭಿವೃದ್ಧಿ ಇಲ್ಲ. ಅದರಿಂದ ಇವತ್ತು ಜನ ಬೇಸತ್ತಿದ್ದಾರೆ, ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸ್ತಾರೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ಇವತ್ತು ದೇಶದ ಚುನಾವಣೆ ಇದೆ, ನಮ್ಮ ದೇಶಕ್ಕೆ ಒಳಿತಾಗಬೇಕು, ದೇಶ ರಕ್ಷಣೆ ಆಗಬೇಕು ಅಂದರೆ ನರೇಂದ್ರ ಮೋದಿ ಬೇಕು ಅಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ.
ಕಡೆಯದಾಗಿ ನಿಮ್ಮ ನಿಮ್ಮನ್ನು ಕಡೆಯ ಬಾರಿ ಗೆಲ್ಲಿಸಿದ್ರು ಇಲ್ಲಿನ ದಾವಣಗೆರೆ ಜನತೆ, ಆ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಇನ್ನು ಎರಡು ದಿವಸ ಮತದಾನ ಇದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನನಗೆ ನಾಲ್ಕು ಬಾರಿ ಜನತೆ ಆಶೀರ್ವಾದ ಮಾಡಿ ಗೆಲ್ಲಿಸಿದ್ದಾರೆ. ಈ ಐದನೇ ಬಾರಿ ಕೂಡ ನಾನು ನಿಲ್ಲಬೇಕಾಗಿತ್ತು. ನನ್ನ ಆರೋಗ್ಯ ಸರಿ ಇಲ್ಲದ್ರಿಂದ ನಾನು ನಿಲ್ಲೋದಿಲ್ಲ ಅಂತೇಳಿ ನಮ್ಮ ರಾಷ್ಟ್ರದ ನಾಯಕರು, ರಾಷ್ಟ್ರ ಅಧ್ಯಕ್ಷರಿಗೆ ಹೇಳಿದ್ದೆ. ಸರ್ವೆ ಮಾಡಿ ಅವರು ನನ್ನ ಶ್ರೀಮತಿ ಕೊಟ್ಟಿದ್ದಾರೆ. ನನ್ನ ಶ್ರೀಮತಿಯರು ಕೂಡ ಒಳ್ಳೆಯ ಹಿಂದೆ ನನ್ನ ಚುನಾವಣೆ ಇರ್ಬೋದು, ನಮ್ಮ ತಂದೆ ಚುನಾವಣೆ ಮಾಡಿದ್ದಾರೆ, ಅವ್ರಿಗೆ ಅನುಭವ ಇದೆ. ಅದರಿಂದ ಇವತ್ತು ಎಲ್ಲ ಹಳ್ಳಿಗಳನ್ನು ತಿರುಗ್ತಾ ಇದ್ದಾರೆ. ಎಲ್ಲ ಕಡೆಯೂ ಕೂಡ ಸಮರ್ಥ ನಾಯಕ ಮಾಡಲಿಕ್ಕೆ, ಸಬಲೀಕರಣ ಹೆಣ್ಮಕ್ಳಿಗೆ ಕೊಡಲಿಕ್ಕೆ ಮತ್ತು ಈ ದೇಶದ ಪ್ರಗತಿಗೆ ಒಳ್ಳೆಯ ಕೆಲಸ ಮಾಡ್ತಾರೆ. ಅದರಿಂದ ಅವರಿಗೆ ಮತವನ್ನು ಹಾಕ್ತಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಮತಬಾಂಧವರು ಇನ್ನೊಂದು ಸರಿ ಒಮ್ಮೆ ಅವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾನು ಭ್ರಷ್ಟರಹಿತವಾದಂಥ ಆಡಳಿತವನ್ನು ಈ ಒಂದು ಇಪ್ಪತ್ತು ವರ್ಷದಲ್ಲೂ ಕೂಡ ಕೊಟ್ಟಿದ್ದೀನಿ. ಭ್ರಷ್ಟ ಸರ್ಕಾರ ಭ್ರಷ್ಟ ಜನತೆಗೆ ತಿರಸ್ಕರಿಸಿ ಇವತ್ತು ತಾವೆಲ್ಲರೂ ಕೂಡ ನಾಳೆ ನಡೆಯುವಂಥ ಏಳನೇ ತಾರೀಕಿನ ಚುನಾವಣೆಯಲ್ಲಿ ತಾವೆಲ್ಲ ಅತ್ಯಂತ ಅಧಿಕ ಮತವನ್ನು ಕಮಲದ ಮತಕ್ಕೆ ಕೊಟ್ಟು ಆಶೀರ್ವಾದ ಮಾಡಿ ಇವತ್ತು ಜನ ಸೇವಕಿಯಾಗಿ ನಿಮ್ಮ ಕೆಲಸ ಮಾಡುವಂಥ ಅವಕಾಶವನ್ನು ಕಲಿಸ್ಕೊಡ್ಬೇಕು ಅಂತೇಳಿ ಎಲ್ಲ ಜನತೆಯಲ್ಲೂ ನಾನು ಮನವಿ ಮಾಡ್ತೀನಿ. ನಮಸ್ಕಾರ.